ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Aryahi. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ಈಗ ನಾನು ಅಕ್ಕಿಯನ್ನು ಆರು ಗಂಟೆಗಳ ಕಾಲ ನೆನೆಸಿ ನೆನ ಮಿಕ್ಸಿಯಲ್ಲಿ ಹಾಕಿ ರುಬ್ಬುತ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತಿದ್ದೇನೆ. ಈಗ ಈಗ ಇದು ನಾವು ರುಬ್ಬೋಣ. ನೀರು ಕುಟ್ಟೋಣ.
ಪಾತ್ರಕ್ಕೆ ಹಾಕಿ.
ನೀರು ದೋಸೆ ಹಿಟ್ಟು ರೆಡಿ. ಈಗ ನಾವು ಸ್ಟವ್ ಆನ್ ಮಾಡಿಕೊಳ್ಳೋಣ. ಇದು ನೀರು ದೋಸೆ ಕಾವಲಿ. ಈಗ ನಾವು ಎಣ್ಣೆ ಹಚ್ಚೋಣ. ಇದು ಇದು ಬಿಸಿ ಆಗೋ ನಂತರ ನಾವು ಕಾಯಿ ಚಟ್ನಿ ಮಾಡಿಕೊಳ್ಳೋಣ. ಈಗ ನಾವು ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಹುರಿಗಡಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹೇಳ್ಬೇಕಿದು ಮಿಕ್ಸಿ ಮಾಡಿಕೊಂಡು.
ಒಂಚೂರು ನೀರು ಹಾಕ್ಕೊಳ್ಳೋಣ. ಈಗ ಕಾಯಿ ಚಟ್ನಿ ರೆಡಿ. ಕೊಳ್ಳೋಣ. ಈಗ ನಾವು ಒಗ್ಗರಣೆ ಹಾಕೊಳ್ಳೋಣ. ಈಗ ಕಾವಲಿ ಬಿಸಿಯಾಗಿದೆ. ಈಗ ನಾವು ನೀರು ದೋಸೆ ಹಾಕೊಳ್ಳೋಣ.
ಈಗ ನೀರು ದೋಸೆ ಕಾಯ್ದಿದೆ, ಈಗ ತೆಗಿಯೋಣ.
ಹಾಂ, ಆಫ್ ಮಾಡು ಸ್ಟವ್. ತೊಗೊಂಬ ಅದು ನೀರು ದೋಸೆದ್ದು. ನೆನಪಿದೆಯಾ ಆವಾಗ ಹೇಳಿದ್ದು? ನೀರು ದೋಸೆ ಇಲ್ಲಿ ಹಾಕ್ಬೇಕು. ಪಟ್ಟ ಪಟ್ಟ ಇಟ್ಟು ತಾಳು, ನಾನು ವೀಡಿಯೋ ಮಾಡುವಾಗ.
ಏನು ಮಾಡ್ಬೇಕಮ್ಮಲ್ಲಿ?
ನೀರು ದೋಸೆ ಇಲ್ಲಿ ಇಟ್ಬಿಟ್ಟು ಕಾಯಿ ಚಟ್ನಿ ಮತ್ತು ಇದಕ್ಕೆ ತೆಂಗಿನೆಣ್ಣೆ ಹಾಕಿ ತಿನ್ನೋಣ ಅಂತ ಹೇಳ್ಬಿಟ್ಟು ಧನ್ಯವಾದಗಳು ಅಂತೇಳು.
ತಿನ್ನೋಣ.
ಹ್ಞೂ.
ಇನ್ನೇನು ಮಾಡ್ತೀಯಾ? ಮಾಮೂಲಿ ತಾನೇ ಡೈಲಿ ಇದು ಮಾಡೋದು, ಅದನ್ನು ನೀವು ಹೇಳೋಕ್ಕಾಗಲ್ಲ ಅಂದ್ರೆ.
ತಿನ್ನೋಣ, ಧನ್ಯವಾದ.
ಹಾಂ, ನೀರು ದೋಸೆ ಹಿಡ್ಕೊ ಪ್ಲೇಟು. ರೆಡಿನಾ?